ಗೌರಿ, ಗೌರಿ, ನೇತ್ರಿಗೇನೋ ಹೆರಿಗೆ ಆಗೈತಿ, ನೋಡ್ಕೊಂಬರ್ಬೇಕು ಅಂತಿದ್ದಲ್ಲ, ಬಾ ಹೋಗಿ ಬರೋಣ.
ಹ್ಞೂ ಕಣ್ರಿ, ನಾನು ನೋಡಿ ಮರ್ತೇ ಬಿಟ್ಟಿದ್ದೆ. ನೇತ್ರ ನೋಡ್ಕೊಂಡು ಹೋಗಕ್ಕಂತಾನೆ ಬಂದಿದ್ವಿ. ಅಂತದ್ರಾಗೆ ಮರ್ತೇ ಬಿಟ್ವಿ ರೀ. ಅಮ್ಮಗೆ ಹೇಳ್ಬಿಟ್ಟು ಒಂದು ಸ್ವಲ್ಪ ಏನಾನ ಹಣ್ಣು ಗಿಣ್ಣು ತಗೊಂಡು ಹೋಗೋಣ. ಹಾಂ, ಹೋಗಿ ನೋಡ್ಕೊಂಬರೋಣ. ಎರಡು ಮಕ್ಕಳಂತೆ ನೇತ್ರನ್ಗೆ, ಒಂದು ಹೆಣ್ಣು ಒಂದು ಗಂಡು.
ಹ್ಞೂ ಗೌರಿ, ನನಗೂ ಕೇಳಿ ತುಂಬ ಸಂತೋಷ ಆಯ್ತು. ಹಾಂ, ನೀವು ಅಮ್ಮನಿಗೆ ಹೇಳು, ಹೋಗಿ ಬರೋಣ. ಒಂದು ಸ್ವಲ್ಪ ಹಣ್ಣನ್ನು ತಗೊಂಬ ಹೋಗಂಗೆ.
ಸರಿ ಆಯ್ತು, ಇಲ್ಲೇ ಇರ್ರಿ. ನಾನು ಅಮ್ಮಯ್ಯ ನಮ್ಮ ಅಣ್ಣನ ಮಗುನ ಮನಗ್ಸ್ತೈತಿ ಒಳಗೆ ರೂಮ್ನಾಗೆ. ನಾನು ಹೋಗಿ ಹೇಳ್ಬಿಟ್ಟು ಹಣ್ಣು ತಗೊಂಡು ಬರ್ತೀನಿ ಒಂದು ಕವರ್ನಾಕಿ.
ಹ್ಞೂ ಸರಿ ಆಯ್ತು, ಜಲ್ದಿ ಬಾ ಹೋಗೋಣ.
ರೀ ನಡೀರಿ, ಹೋಗಿ ಬರೋಣ. ನೇತ್ರ ಮಾತಾಡ್ಸ್ಕೊಂಬಂದು ಇವತ್ತೊಂದು ದಿವಸ ಇದ್ಬಿಟ್ಟು ನಾಳೆಗೆ ನಮ್ಮೂರಿಗೆ ನಾವು ಹೋಗ್ಬಿಡೋಣ.
ಹ್ಞೂ ಸರಿ ಆಯ್ತು ಗೌರಿ, ಬಾ ಹೋಗಿ ನೇತ್ರನ ಮಾತಾಡ್ಸ್ಕೊಬರೋಣ.
ಓ ಗೌರಿ, ಚಂದ್ರಣ್ಣ ಎಲ್ಲಿಗೆ ಹೊರಟ್ರಿ?
ಏನಿಲ್ಲಕ್ಕ, ಇಲ್ಲೇ ಅದೇ ನೇತ್ರದ್ಗೇನೋ ಹೆರಿಗೆ ಆಗೈತಂತಲ್ಲ, ಅದಕ್ಕೆ ಒಂದೆರಡು ಹಣ್ಣು ಬ್ರೆಡ್ಡು ಬಿಸ್ಕತ್ತು ತಗೊಂಡಿದೀವಿ, ಹೋಗಿ ಕೊಟ್ಟು ಮಾತಾಡ್ಸ್ಕೊಂಬತ್ತೀವಿ ನೋಡ್ಕೊಂಡು. ಹಾಂ, ನೀವು ನೋಡಿದ್ರಾ?
ನಾವು ಇಲ್ಲ, ಹೋಗಿಲ್ಲ, ನೋಡಕ್ ಹೋಗಿಲ್ಲ. ಚೆನ್ನಾಗಿದಾವಂತೆ ಎರಡು ಮಕ್ಕಳು, ಹೋಗಿ ನೋಡ್ಕೊಬರ್ರಿ.
ಹೌದಾ? ಯಾಕೆ ನೋಡಕ್ ಹೋಗಿಲ್ವಾ ನೀವು? ಯಾಕೆ ನಿಮಗೂ ಅವ್ರಿಗೂ ಆಗಲ್ವಾ?
ಹಂಗೇನಿಲ್ಲ, ಹೋಗಿಲ್ಲ ಅಷ್ಟೇ, ನಮಗೆ ಬಿಡುವಾಗಿಲ್ಲ. ಅದಕ್ಕೆ ಯಾವಾಗಾದ್ರೂ ಬಿಡುವಾದಾಗ ಹೋಗಿ ನೋಡ್ಕೊಂಬರ್ತೀವಿ. ಅತ್ತಿಗೆ ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀರಾ ರೀ? ನಮ್ಮ ಅತ್ತಿಗೆಗೂ ಆ ಆ ನೇತ್ರರಪ್ಪಯ್ಯ ಅಮ್ಮಯ್ಯ ನೇತ್ರನ್ ಕಂಡ್ರೆ ಇವ್ರಿಗೆ ಆಗಲ್ಲ, ಅದಕ್ಕೆ ಹೋಗಿಲ್ಲ ನೋಡಕ್ಕೆ. ಹಾ, ಇದೇ ಸತ್ಯ. ಅತ್ತಿಗೆ ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀರಾ? ಇರೋ ಸತ್ಯನ ಹೇಳ್ರಿ. ಹಾ, ನನ್ನ ಗಂಡಗುನು ಗೊತ್ತಾಗ್ಲಿ. ಅಯ್ಯೋ ಗೌರಿ, ಈ ನಮ್ಮ ಇದ್ದೂರಾಗೆ ನಮ್ ನಮ್ ಜಗಳ ನಮ್ಮಲ್ಲೇ ಇರಲಿ, ಇವ್ರಿಗೆ ಯಾಕೆ ಗೊತ್ತಾಗೋದು? ಯಾಕೆ ಸುಮ್ಮನೆ ಅದನ್ನೆಲ್ಲ ಹೇಳೋದು ಅಂತ ಸುಮ್ಮನೆ ಅದೇ ಅಷ್ಟೇನೆ. ಸರಿ ಆಯ್ತು, ಹೋಗ್ ಬರ್ರಿ ನೀವು. ಅಯ್ಯೋ, ಇರೋದಿದ್ದಂಗೆ ಹೇಳಕ್ಕೆ ಅದ್ರಲ್ಲೇನು ಮುಚ್ಚು ಮರೆ ಅಲ್ವಾ? ಹಾ, ನಡೀರಿ ಹೋಗೋಣ. ಸರಿ ಆಯ್ತು ಗೌರಿ, ಹೋಗ್ ಬರ್ರಿ ನೀವು. ಅಯ್ಯೋ, ಈ ಗೌರಿಗಂತೂ ಬುದ್ಧಿನೇ ಇಲ್ಲಪ್ಪ. ಅಲ್ಲ, ಅವರು ಪ್ರೂಫಕ್ಕೆ ಊರಿಗೆ ಬಂದವ್ರೆ, ನಾವು ಅವ್ರ ಕೂಟ್ ಮಾತಾಡಲ್ಲ, ಅವರು ನಾವು ಜಗಳ ಆಡಿದೀವಿ ಅಂತೇಳಿ ಬಾಯ್ ಬಿಟ್ಟು ಹೇಳಕ್ಕಾಗುತ್ತಾ? ಗೌರಿಗಂತೂ ಬುದ್ಧಿನೇ ಇಲ್ಲ. ಹಾ, ಅವ ಅಣ್ಣನ ಹತ್ರ ಎಲ್ಲ ಹೇಳ್ಬಿಟ್ಲು. ಯಾವಾಗ ಬದಲಾಗ್ತಾಳೋ ಏನ್ ಕತೆ. ಸದ್ಯ ಇವ್ರ ಜೊತೆಲಾದ್ರೂ ಸುಖವಾಗಿದ್ದಾಳಲ್ಲ, ಅಷ್ಟೇ ಸಮಾಧಾನ. ಹಾ.
ಗೌರಿ, ಇದೇನಾ ನೇತ್ರ ತವ್ರ ಮನೆ?
ಹೂ ಕಣ್ರಿ, ಇದೇ ತವ್ರ ಮನೆ. ನೋಡಿದ್ರ ಎಷ್ಟು ದೊಡ್ಡ ಮನೆ, ಎಷ್ಟು ಚೆನ್ನಾಗೈತೆ ಅಂತನಾ.
ತುಂಬ ಚೆನ್ನಾಗೈತೆ. ಅಲ್ಲ, ನೇತ್ರರ ಅಪ್ಪಯ್ಯಮ್ಮಯ್ಯ ಇಷ್ಟು ದೊಡ್ಡ ಸಾಹುಕಾರರು ಅಂತ ಈ ಊರಿಗೆ ದೊಡ್ಡ ಸಾಹುಕಾರರು ಅಂತನ ನೇತ್ರನ್ ಯಾಕೆ ಆ ಥರ ಕೂಲಿ ಮಾಡ್ಕೊಂಡು ತಿನ್ನೋ ಅಂತಾರ ಮನೆಗೆ ಗಿರೀಶನ್ಗೆ ಯಾಕೆ ಕೊಟ್ಟು ಮದುವೆ ಮಾಡಿದ್ರು? ಹಾಂ ಅಲ್ವಾ?
ಅಯ್ಯೋ ರೀ, ಅದೇನೇನು ಅವ್ರು ಒಪ್ಪಿ ಮದುವೆ ಆಗಿರೋದಲ್ಲ. ನೇತ್ರನೇ ಲವ್ ಮಾಡಿ ಅವನ್ನ ಸಾಹುಕಾರರು ಅಂತ ಹೇಳಿ, ಶ್ರೀಮಂತ ಅಂತ ಹೇಳಿ ನಂಬಿಸಿ ಮದುವೆ ಆಗಿರೋದು ಅವನು ನೇತ್ರನ್ ಗಂಡ. ಹ್ಮ್, ಇಲ್ದಿದ್ರೆ ಇವ್ರು ಹುಡುಕಿ ಮಾಡೋದಾಗಿದ್ರೆ ಇವ್ರಿಗಿನ ದೊಡ್ಡ ಸಂಬಂಧನೇ ನೋಡಿ ಮಾಡಿರೋರು ಸಾಹುಕಾರರು. ಹ್ಮ್, ಸುಮ್ಮನೆ ಬರ್ರಿ.
ಹೌದೌದು, ಅದು ಸರಿನೇ. ಹಾಂ, ನೇತ್ರ ಸರಿಯಾಗಿ ಯಾಮಾರ್ಬಿಟ್ಟವಳೆ, ಯಾರು ಇದ್ದಂಗೆ ಕಾಣಿಸ್ತಾ ಇಲ್ಲ.
ಇರ್ರಿ ಕರಿಯನ. ನೇತ್ರ, ನೇತ್ರ, ಕಳಮರೆ ಕಳಮರೆ.
ಇವಳ ಯಾಕಪ್ಪ ಬಂದ್ಲು ಇಲ್ಲಿಗೆ? ಹಾ, ಯಾವಾಗ ಬಂದ್ಲು ಈ ಊರಿಗೆ? ಏನೇ ಗುಲಾಬಿ, ಹಂಗ್ ನೋಡ್ತಾ ಇದ್ಯಾ? ಯಾಕೆ ನಮ್ಮನೇನು ಎಂದು ನೋಡಿಲ್ವೇ? ಹಾ, ಯಾಕೆ ಗುರ್ತು ಸಿಕ್ತಿಲ್ವೇ? ಏನೂ ಇಲ್ಲ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ನೋಡ್ತಿದ್ದೆ ಅಷ್ಟೇನೆ. ಏನ್ ಸಮಾಚಾರ, ಯಾಕೆ ಇಲ್ಲಿಗೆ ಬಂದಿರೋದು? ಯಾಕೆ ನಾನು ಬರಬಾರ್ದ ಇಲ್ಲಿಗೆ? ಹಾ, ನೇತ್ರನು ನಾನು ಇಬ್ರು ಫ್ರೆಂಡ್ಸು, ಅದಕ್ಕೆ ನೇತ್ರಂಗೆ ಹೆರಿಗೆ ಆಗೈತೆ ಅಂತನ ಅವ್ರ ಅತ್ತೆ ಹೇಳ್ತು, ನೋಡ್ಕೊಂಡು ಹೋಗೋಣ ಅಂತನ. ತವ್ರ ಮನೆಗೂ ನಾನು ಬಂದಿರ್ಲಿಲ್ವಲ್ಲ, ನನ್ನ ಗಂಡನ್ ಕರ್ಕೊಂಡು ಹೊಸ್ದಾಗ್ ಮದುವೆ ಆದಾಗಿಂದನ, ಅದಕ್ಕೆ ನಮ್ಮ ತವ್ರ ಮನೆಗೂ ಹೋದಂಗಾಗುತ್ತೆ, ನೇತ್ರ ನೋಡ್ದಂಗೂ ಆಗುತ್ತೆ ಅಂತ ಬಂದೆ. ಹಾ, ಓ ಹೌದಾ? ನೇತ್ರಮ್ಮರು ಒಳಗಡೆ ಇದ್ದಾರೆ ರೂಮಾಗೆ, ಹೋಗಿ ಮಾತಾಡ್ಸೋಗ್ರಿ.
ಗೌರಿ, ಗೌರಿ, ಯಾರಿವ್ರು?
ಇವಳ ಈ ಮನೆ ಕೆಲಸದವಳು. ಹಾ.
ಹೌದೇನು? ನೇತ್ರ ತವ್ರ ಮನೆಯವ್ರು ಮನೆ ಕೆಲಸದವ್ರನ್ನೂ ಇಟ್ಕೊಂಡವ್ರಾ? ಹಾಂ, ಪರವಾಗಿಲ್ಲ.
ಅಷ್ಟೇ ಅಲ್ಲ ರೀ, ಇವಳು ಯಾರು ಅಂತ ಗೊತ್ತಾ? ಜಿಲೇಬಿ ಇಲ್ವಾ ಜಿಲೇಬಿ, ನನ್ನ ಹಳೆ ಗಂಡನ ಎರಡನೇ ಹೆಂಡ್ತಿ. ಹಾ, ಅವ್ರಿಗೆ ಅಕ್ಕಯ್ಯ ಆಗ್ಬೇಕು ಅವಳಿಗೆ. ಹಾ, ಅವಳ ಹೆಸರು ಜಿಲೇಬಿ, ಇವಳ ಹೆಸರು ಗುಲಾಬಿ.
ಓ ಹೌದೇನು? ಜಿಲೇಬಿಗೆ ಅಕ್ಕ ಯಾಗ್ಬೇಕಾ? ಇವರು ಮನೆ ಕೆಲಸ ಮಾಡ್ತಾ ಇದ್ದಾರಾ ನೇತ್ರ ತವ್ರ ಮನೆಗೆ?
ಹ್ಞೂ ಕಣ್ರಿ, ಇವಳ ಗಂಡ ಇವಳು ಇಬ್ರು ಈ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಹೌದಾ? ಸರಿ ಬಿಡು, ಯಾವುದೋ ಒಂದು ಕೆಲಸ ಅವ್ರಿಗೆ ಇಷ್ಟ ಬಂದಿರೋ ಕೆಲಸ ಮಾಡ್ಕೊಂಡಿದಾರಲ್ಲ. ಸರಿ ನಡಿ, ನೇತ್ರನ ಮಾತಾಡ್ಸೋಣ.
ಸರಿ ಆಯ್ತು, ಮಾಡ್ಕೊಂಡಿರ್ಲಿ ಬಿಡ್ರಿ, ನಮ್ಗೆ ಯಾಕೆ ತೊಂದ್ರೆ ಅಲ್ವಾ? ಹಾ, ಬರ್ರಿ ಹೋಗೋಣ, ನೇತ್ರನ್ ಮಾತಾಡ್ಸೋಣ. ಯಾಕೆ ಬಂದ್ಲ ಇವಳು? ಹಾ, ಬಿನ್ನಾಣ್ಗಿತ್ತಿ, ಏನ್ ದೌಲತ್ತಿಂದ ಹೇಳ್ತಾಳ ನೋಡು, ಮನೆ ಕೆಲಸದಳು ಅಂತಾನ. ಹಾ, ಇವಳು ಬೀದಿಲ್ ಬಿದ್ದಿದ್ಲು ಎಷ್ಟೋ ದಿನ, ಅದು ಮರ್ತು ಬಿಟ್ಟವಳೆ. ಈಗೊಂದಿಷ್ಟು ಶ್ರೀಮಂತಿಕೆ ಬಂದೈತಲ್ಲ, ಗಂಡ ಬೇರೆ ಚೆನ್ನಾಗಿ ನೋಡ್ಕೊಂತಾನೆ, ದುಡ್ಡು ಆಸ್ತಿ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡೋನೆ ಅನ್ಸುತ್ತೆ, ಅದಕ್ಕೆ ಕೊಬ್ಬು. ಹಾ, ಅದೆಲ್ಲ ಕರಗುತ್ತೆ ಇಷ್ಟರಲ್ಲೇನೆ ಇವಳಿಗೂನು. ಹಾ, ಇದ್ದಾಗ ಒಂದಿಷ್ಟು ತಗ್ಗಿ ಬಗ್ಗಿ ನಡಿಬೇಕು. ಈ ತರ ದಿಮಾಕ್ ಮಾಡಿದ್ರೆ ಯಾವುದು ಶಾಶ್ವತವಾಗಿ ಉಳಿಯಲ್ಲ. ಹೆಂಗೋ ಅತ್ಲಾಗೆ ಇಬ್ರು ಮನಿ ಕಂಡವ್ರು ಒಂದೇ ಸಲನ. ಹಾ, ನಾನೊಂದ್ ಸಣ್ಣ ಹೊತ್ತು ಮನಿಕೆ ಮನ. ಯಪ್ಪ, ಇಬ್ರು ಮಕ್ಳು ಸಾಕೋದು ತುಂಬಾ ಕಷ್ಟ. ಅವಳಿ ಜವಳಿ ಮಕ್ಳು ಆಗ್ಬಾರ್ದಪ್ಪ ಯಾರಿಗೂ. ನನಗೆ ಒಂದೇ ಒಂದು ಗಂಡು ಮಗು ಆಗಿದ್ರೆ ಸಾಕಾಗಿತ್ತು. ದೇವರು ನಾನು ಗಂಡಿನ ಜೊತೆ ಒಂದ್ ಹೆಣ್ಮಗುನೂ ಕೊಟ್ಬಿಟ್ಟವನೆ. ಎರಡು ದೊಡ್ಡವಾಗತಕ ಹೆಂಗೆ ಕಾಪಾಡ್ಬೇಕೋ ಏನು, ನಿದ್ದೆ ಕಟ್ಕೊಂಡು ರಾತ್ರಿ ಎಲ್ಲನ. ಯಪ್ಪ, ನನಗೆ 4-5 ದಿವಸಕ್ಕೇನೆ ಒಳ್ಳೆ ಸಾಕಾಗೋಗಿದೆ. ಇನ್ನ ಇವು ದೊಡ್ಡವಾಗೋ ಅಷ್ಟೊತ್ತಿಗೆ ಇನ್ನ ಒಂದು ವರ್ಷ 2 ವರ್ಷ ಬೇಕೇನೋ. ಅಷ್ಟು ದಿನ ತಕ ನಾನು ಹೆಂಗೆ ಕಟ್ಲಾಡ್ಬೇಕು ಏನೋ. ಏನ್ ನೇತ್ರ, ನಿನ್ ಮಕ್ಳು ನೋಡ್ಕೊಂಡು ಹಂಗ್ ನಗ್ತಾ ಇದ್ಯಾ? ಹಾ, ಯಾಕೆ ನಿದ್ದೆ ಬರ್ತಾಯ್ತಾ ನಿನ್ಗೂನು? ಹಾ, ಓ ಗೌರಿ, ಚಂದ್ರ ಅವ್ರಿ, ಬರೀ ಒಳಕ್ಕೆ ಬಾ ಗೌರಿ. ಯಾವಾಗ ಬಂದ್ರಿ ಊರಿಂದನ? ಚೆನ್ನಾಗಿದ್ದೀರಾ?
ಹ್ಞೂ ನೇತ್ರ, ನಾವು ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಿದ್ಯಾ? ನಿನ್ನ ಮಕ್ಕಳು ಚೆನ್ನಾಗಿದ್ದಾರಾ? ಹಾ, ನಿನಗೆ ಅವಳಿ ಜವಳಿ ಮಕ್ಕಳಾಗಿರೋದು ಕೇಳಿ ನನಗಂತೂ ತುಂಬ ಸಂತೋಷ ಆಯಿತು ಕಣೆ ನೇತ್ರ. ಹಾ, ನಿಮ್ಮ ಅತ್ತೆ ಹೇಳ್ತು, ಅದಕ್ಕೆ ಹೆಂಗೂನು ನಿನ್ನ ಮಕ್ಕಳನ್ನು ನೋಡ್ದಂಗಾಗುತ್ತೆ, ನಿನ್ನೂ ಮಾತಾಡ್ಸ್ದಂಗಾಗುತ್ತೆ, ಹಂಗೆ ನಾನು ನನ್ನ ಗಂಡನು ತವ್ರ ಮನೇನು ನೋಡ್ದಂಗಾಗುತ್ತೆ ಅಂತನ ಹೊರಟು ಬಂದ್ಬಿಟ್ವಿ. ಹಾ, ಚೆನ್ನಾಗಿದ್ದಾರಾ? ನೀನು ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗೇನೋ ಇದ್ದಾರೆ ಕಣೆ ಗೌರಿ. ಹಾ, ಅವ್ರನ್ನ ನೋಡ್ಕೊಂಬದೇ ಕಷ್ಟ, ಎರಡು ಮಕ್ಕಳನ್ನ ಸಾಕ ತುಂಬಾ ಕಷ್ಟ ನಮ್ಮ. ತುಂಬಾ ಚೆನ್ನಾಗಿದ್ದಾರೆ ಕಣೆ ನೇತ್ರ ನಿನ್ನ ಮಕ್ಕಳು. ಒಂದು ಸ್ವಲ್ಪ ಒಂದು ಮಗು ಸಣ್ಣಕೈತೆ, ಇನ್ನೊಂದು ಮಗು ದಪ್ಪ ಐತಲ್ವೇ? ಹ್ಞೂ, ಹೆಣ್ಮಗು ಸ್ವಲ್ಪ ದಪ್ಪ ಇದ್ದಾಳೆ, ಗಂಡು ಹುಡುಗನೇ ಸ್ವಲ್ಪ ಸಣ್ಣದಾಗಿದ್ದಾನೆ. ಹಾಂ, ಅದಕ್ಕೆ ಅವನಿಗೆ ನಾನು ಹಾಲು ಕೊಡಿಸ್ತೀನಿ, ಅವಳಿಗೆ ಒಂದು ಸ್ವಲ್ಪ ಒಯ್ಯ ಹಾಲು ಒಯ್ಯನ ಅಂತಿದ್ದೀವಿ. ಸ್ವಲ್ಪ ದಿನ ಆಗಲಿ, ಸ್ವಲ್ಪ ಎದೆ ಹಾಲು ಕುಡ್ಸೋಣ ಅಂತನ ಕುಡಿಸ್ತಾ ಇದ್ದೀವಿ. ಹಾಂ, ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಎರಡು ಮಕ್ಳಿಗಂದ್ರೆ ಹಾಲು ಆಗಲ್ವಲ್ಲ, ಅದಕ್ಕೆ ಹೆಣ್ಣುಡುಗಿಗೆ ಯಾವಾದ್ರೂ ಹಸಿನ ಹಾಲು ಏನಾನ ಒಯ್ಯೋಣ ಅಂತ ಇದ್ದೀವಿ. ಈಗೇನು ಸದ್ಯಕ್ಕೇನು ಒಯ್ತಿಲ್ಲ, ನಾನೇ ಕುಡಿಸ್ತೀನಿ, ಆಗ್ತವೆ. ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಇನ್ನೊಂದು ತಿಂಗಳು 2 ತಿಂಗಳು ಆಮೇಲೆ ಯಾವನ ಹಸಿನ ಹಾಲು ಒಯ್ಯೋಣ ಅಂತ ಹೆಣ್ಣುಡುಗಿಗೆ. ಹೌದಾ, ಹಂಗೆ ಮಾಡು, ಹಾಲಾಗ್ಲಿಲ್ಲ ಅಂದ್ರೆ. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಹಸಿನ ಹಾಲು ಎಲ್ಲಾದ್ರೂ ಸಿಗ್ತವೆ, ಇಲ್ಲ ನಿಮ್ಮವೇ ಇರ್ಬೇಕೇನು ಹಸುಗಳು? ಹ್ಞೂ ಗೌರಿ, ನಮ್ಮವೇ ಒಂದು ಹಸು ಕರಿತೈತಂತೆ, ಹಾಲೇ ಅವನೇ ಒಯ್ಯೋದು, ಈಗ ಸದ್ಯಕ್ಕೇನು ಬೇಡ ಅಂತಾನ ನಮ್ಮಮ್ಮ ಹೇಳೈತೆ. ನಂದು 2 ದಿವಸ ಹೋಗ್ಲಿ ಅಂತ ತಿಂಗಳು, ಆಮೇಲೆ ನಾನು ಹಾಲು ಸಾಲು ಬಂದ್ರೆ ಹೆಣ್ಣುಡುಗಿಗೆ ಹಸಿನ ಹಾಲೇ ಕುಡ್ಸೋದತ್ತ. ಹಾಂ ಚಂದ್ರು, ಚೆನ್ನಾಗಿದ್ದೀರಾ?
ಹ್ಞೂ ನೇತ್ರ, ನಾನು ಚೆನ್ನಾಗಿದ್ದೀನಿ. ನೀವು, ನೀನು, ನಿನ್ನ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರಾ?
ಈಗ ನೋಡ್ ಬನ್ನಿ, ಇಲ್ಲೇ ಇದಾರಲ್ಲ ನನ್ನ ಮಕ್ಕಳು ಮನೆ ಕಂಡವ್ರಿಬ್ರು.
ಹೌದಾ, ಮನಿ ಕಂಬ್ಳಿ ಮನಿ ಕಂಬ್ಳಿ.
ಗುಲಾಬಿ, ಗುಲಾಬಿ ಬಾರೆ ಇಲ್ಲಿ. ಏನ್ ಚಿಕ್ಕಮ್ಮರೇ, ಏನ್ ಕರೆದಿದ್ದು? ಏನಾದ್ರೂ ಬೇಕಾಗಿತ್ತಾ ನೀರ್ಗಿರಿ ನಾನು ಕುಡಿಯಕ್ಕೆ? ಅಯ್ಯೋ ನನಗಲ್ವೇ, ಗೌರಿನೂ ಗೌರಿ ಗಂಡ ಬಂದವ್ರೆ, ಏನಾದ್ರೂ ಶರ್ಬತ್ತು ಏನಾದ್ರೂ ಮಾಡ್ಕೊಂಬ ಹೋಗು. ಇಲ್ಲಾಂದ್ರೆ ಗೌರಿ ಏನ್ ಕುಡಿತೀಯೆ? ನನಗೆ ಈ ಶರ್ಬತ್ ಗಿರ್ಬತ್ ಏನು ಬೇಡ ನೇತ್ರ, ಒಂದ್ ಸ್ವಲ್ಪ ಮಸಾಲೆ ಅರ್ದ್ಬಿಟ್ಟು ಮಜ್ಜಿಗೆ ತಾಂಬರ ಕೇಳು. ಹಾಂ, ನಮ್ಮ ಯಜಮಾನ್ರಿಗೂ ಮಸಾಲೆ ಮಜ್ಜಿಗೆ ಅಂದ್ರೆ ತುಂಬಾ ಇಷ್ಟ. ಹೌದಾ, ಸರಿ ಆಯ್ತು. ಗುಲಾಬಿ, ಮಸಾಲೆ ಅರ್ದ್ಬಿಟ್ಟು ಒಂದ್ ಸ್ವಲ್ಪ ಶುಂಠಿ ಆಮೇಲೆ ಒಂದ್ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಮಜ್ಜಿಗೆ ಮಾಡ್ಕೊಂಡು ತಾಂಬ ಹೋಗು. ಹಾಂ ಗುಲಾಬಿ, ಸ್ವಲ್ಪ ಮಜ್ಜಿಗೆ ಗಟ್ಟಿಯಾಗಿರ್ಲಿ. ಹ್ಞೂ, ಜಾಸ್ತಿ ನೀರು ಹಾಕ್ಬೇಡ, ನೀರು ಹಾಕಿದ್ರೆ ಕುಡಿಯೋಕ್ಕಾಗಲ್ಲ, ನಮ್ಮ ಮನೆಯವರು ನೀರಾದ್ರೆ ಕುಡಿಯಲ್ಲ. ಹಾಂ, ಅದಕ್ಕೆ ಗಟ್ಟಿ ಮಜ್ಜಿಗೆಗೆ ಒಂದ್ ಸ್ವಲ್ಪ ಮಸಾಲೆ ಅರ್ದ್ಬಿಟ್ಟು ಹಾಕೊಂಡು ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ತಗೊಂಬ ಹೋಗು. ಹಾಂ ಆಯ್ತು, ತಗೊಂಬರ್ತೀನಿ, ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ರಿ. ಹಾಂ, ಬರ್ತೀನಿ ತಗೊಂಡು. ಆಯ್ತು ಹೋಗು, ತಗೊಂಬ ಹೋಗು ಜಲ್ದಿ. ಚಂದ್ರ ಅವರೇ, ಅಯ್ಯೋ ಇಲ್ಲೊಂದು ಚೇರುನು ಇಲ್ಲ ಕುತ್ಕೊಳ್ರಿ ಅಂತ ಹೇಳಕ್ಕೆ. ಬರ್ರಿ ಈ ಕಡೆ ಕುತ್ಕೊ ಬರ್ರಿ, ಟೇಬಲ್ ಐತಲ್ಲ ಹಿಂದೆ, ಅದ್ರ ಮೇಲೆ ಕುತ್ಕೊಳ್ರಿ. ಹಾ ಗೌರಿ ಕುತ್ಕೊಳ್ಳೆ. ಆಯ್ತಾ, ಇದ್ರಾಗೆ ಸೇಬು, ಕಿತ್ಳೆಹಣ್ಣು, ಆಮೇಲೆ ಬ್ರೆಡ್, ಬಿಸ್ಕತ್ತು ಎಲ್ಲ ತಗೊಂಬಂದಿದ್ದೀನಿ. ಹ್ಞೂ, ತಿನ್ನು ನಿನ್ಗೋಸ್ಕರ. ಅಯ್ಯೋ ಅದನ್ನೆಲ್ಲ ಯಾಕೆ ತಗೊಂಬರಕ್ ಹೋದೆ ಗೌರಿ, ಸುಮ್ಮನೆ ಬಂದಿದ್ರೆ ಆಗದಮ್ಮ. ಹಾ ಅಲ್ಲ, ನನಗೂ ನಮ್ಮ ಯಜಮಾನ್ರಿಗೂ ಮದುವೆ ಮಾಡಿಸಿ ಎಷ್ಟು ನೀನು ಸಹಾಯ ಮಾಡಿದ್ಯಾ ನನಗೆ. ನಿನಗೆ ಹೆರಿಗೆ ಆಗೈತೆ ಅಂದಮೇಲೆ ಬರೀ ಕೈಯಾಗ ಬರೋಕ್ಕಾಗುತ್ತಾ? ಹಾಂ ಹೇಳು. ಹಾಂ, ನಮ್ಗಾದ್ರೆ ಹೆಂಗ್ ಮನ್ಸು ಬರುತ್ತೆ ಹೇಳು.
ನೇತ್ರ, ನಮ್ಮ ಅತ್ತೆನೇ ದುಡ್ಡು ಕೊಟ್ಟಿತ್ತು, ಹಂಗೆ ಹಣ್ಣು ಹೂವು ಎಲ್ಲ ತಗೊಂಡೋಗ್ರಿ ಅಂತನಾ. ಅಲ್ಲಿಗೊಂದು ಸ್ವಲ್ಪ ನಮ್ಮ ನಮ್ಮ ಅಮ್ಮಯ್ಯರ ಮನೆಗೆ ಒಂದು ಸ್ವಲ್ಪ ತಗೊಂಡು ಬಂದಿದ್ದೆ, ಇಲ್ಲಿಗೊಂದು ಸ್ವಲ್ಪ ಕವನ ಹಾಕೊಂಡು ತಗೊಂಬಂದೆ. ತಿನ್ನು ಹಂಗ. ನಿನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳಮ್ಮ. ಹ್ಞೂ ಸರಿ ಆಯ್ತು ಕಣೆ ಗೌರಿ, ನಿನ್ಗೂ ಇದೇ ಥರ ಅವಳಿ ಜವಳಿ ಮಕ್ಕಳಾಗ್ಲಮ್ಮ ಆದಷ್ಟು ಬೇಗ. ಏನೋ ನೋಡೋಣ, ದೇವರು ಇಷ್ಟೆಲ್ಲ ಕೊಟ್ಟವನೇ ಅಂದಮೇಲೆ ಮಕ್ಕಳು ಫಲ ಕೊಡ್ದಂಗಿರ್ತಾನ, ಅದು ಆಗುತ್ತೆ, ಕಾಯ್ಬೇಕು ಅಷ್ಟೇ. ಇಷ್ಟು ದಿನ ಅಂತೂ ಜೀವನದಾಗ ನೆಮ್ಮದಿ ಇರಲಿಲ್ಲ, ಇವಾಗಂತೂ ನೆಮ್ಮದಿ ಕೊಟ್ಟಿದ್ದಾನೆ. ನೆಮ್ಮದಿ ಕೊಟ್ಮೇಲೆ ಮಗು ಕೊಡ್ದಂಗಿರ್ತಾನ, ಹಾಗೆ ಆಗುತ್ತೆ, ನೋಡೋಣ ಇರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.